ಮತ್ತೊಬ್ಬ ಸಚಿವ ಬಾಂಬ್ ಸಿಡಿಸಿದ್ದಾರೆ. ಯಾರದು ನೋಡ್ತಾ ಹೋಗೋಣ. ಓಕೆ, ಇದೀಗ ಸೂಕ್ತ ಸ್ಥಾನ ಸಿಗ್ತಾ ಇಲ್ಲ ಅಂತ ರಾಜೀನಾಮೆ ಕೊಡ್ತೀನಿ ಅಂತ ಸಚಿವರೊಬ್ರು ಹೇಳ್ತಾ ಇದ್ದಾರಂತೆ. ಅವರು ಸಿದ್ದು ಸರ್ಕಾರದ ಹಿರಿಯ ಸಚಿವರು ರಾಜೀನಾಮೆ ಬೆದರಿಕೆ ಹಾಕ್ತಿದ್ದಾರೆ. ಯಾರು? ಜಮೀರ್ ಅಲ್ಲ, ಜಮೀರ್ ಅಹಮದ್ ಅವ್ರದ್ದು ಮೊನ್ನೆ ವಿಚಾರ. ಬಟ್ ಜಮೀರ್ ಜೊತೆಗೆ ಮತ್ತೊಬ್ಬ ಸಚಿವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಏನ್ ಕಾರಣ ಕೊಡ್ತಿದ್ದಾರೆ ಅಂದ್ರೆ, ಈಗ ನಾನು ಮಾಡ್ತಾ ಇರೋ ಇಲಾಖೆಯಲ್ಲಿ ಹಣನೇ ಇಲ್ಲ, ಅನುದಾನ ಕೊಡ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಅದು ಹಾಗಾಗಿ ಆ ಖಾತೆ ಬೇಡವೇ ಬೇಡ ನನ್ಗೆ, ಬೇರೆ ಖಾತೆ ಏನಾದ್ರೂ ಕೊಡಿ, ಇಲ್ಲಾಂದ್ರೆ ನಂದು ರಾಜೀನಾಮೆ ತಗೊಳ್ಳಿ ಅಂತ ಇದೀಗ ಎಚ್ಚರಿಕೆಯನ್ನ ಅಥವಾ ಬೆದರಿಕೆಯನ್ನ ಕೊಡ್ತಾ ಇದ್ದಾರಂತೆ. ಯಾರು ಅಂತ ನೋಡ್ತಾ ಹೋಗೋಣ. ಸದ್ಯ ಕೆಲವೊಬ್ರು ನಂಗೆ ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಇನ್ ಕೆಲವರು ಕೊಟ್ರೆ ನನ್ನ ಖಾತೆಲಿ ಹಣನೇ ಇಲ್ಲ, ನಾನೇ ನಿಭಾಯಿಸ್ಲಿ, ನನಗೆ ಇದು ಬೇಡ ಬೇರೆದ್ ಕೊಡಿ ಅಂತಿದ್ದಾರೆ. ಇದೊಂದ್ ರೀತಿ ಕಾಂಗ್ರೆಸ್ನಲ್ಲಿ ಹೆಂಗಾಗಿದೆ ಅಂದ್ರೆ, ಮೂಗಿಗಿಂತ ಮೂಗ್ನತ್ತೆ ಬಾರಿ ಅಥವಾ ಮೂಗುತಿನೇ ಭಾರ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದ್ ಕೊಡಿ, ಇದ್ ಕೊಡಿ, ಇದ್ ಕೊಡಿ, ಅದ್ ಕೊಡಿ, ಅಭಿವೃದ್ಧಿ ಅಷ್ಟರಲ್ಲೇ ಬರೀ ಅದು ಇದು ಇದ್ ಕೊಡಿ ಅದ್ ಕೊಡಿ ಇದ್ರಲ್ಲೇ ಆಗೋಗ್ತಾ ಇದೆ. ಸಾರಿಗೆ ಸಚಿವ ramalinga reddy ರಾಜೀನಾಮೆ ಬೆದರಿಕೆಯನ್ನ ಹಾಕಿದಾರಂತೆ. ನನಗೆ ಆ ಖಾತೆ ಬೇಡವೇ ಬೇಡ ಅಂತ ಹೇಳ್ತಿದಾರಂತೆ ಸಾರಿಗೆ ಸಚಿವ ramalinga reddy. ನನ್ನ ಖಾತೆ ಬದಲಿಸಿ, ಇಲ್ಲ ಅಂದ್ರೆ ನನ್ನ ರಾಜೀನಾಮೆ ತಗೊಳ್ಳಿ, ನೀವು ಮುಲಾಜೇ ಬೇಡ, ನಾನು ತಗೊಳ್ಳಿ. ಸಿಎಂ ಸಿದ್ದರಾಮಯ್ಯ ಬಳಿ ಸಾರಿಗೆ ಖಾತೆ ಬಗ್ಗೆ ಈ ರೀತಿಯಾಗಿ ramalinga reddy ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಮಾಹಿತಿ. ಸಿಎಂ ಭೇಟಿ ವೇಳೆ ರಾಮಲಿಂಗಾರೆಡ್ಡಿಯಿಂದ ರಾಜೀನಾಮೆ ಬೆದರಿಕೆ ಕೇಳಿ ಬರ್ತಾ ಇದೆಯಂತೆ. ಯಾಕೆ ಅಂದ್ರೆ ಬೆಂಗಳೂರು ಉಸ್ತುವಾರಿ ಕೊಡಿ ಅಂತ ಕೊಡ್ಲಿಲ್ಲ, ಸಾರಿಗೆ ಇಲಾಖೆ ಕೊಟ್ಟಿದ್ರೆ ಅದ್ ನೋಡಿದ್ರೆ ನಷ್ಟದಲ್ಲಿದೆ. ಮುಜರಾಯಿ ಇಲಾಖೆಯಲ್ಲಿ ಅನುದಾನ ಇಲ್ಲ ಅಂತ ಅಸಮಾಧಾನ, ಸಾರಿಗೆ ಇಲಾಖೆಯಲ್ಲಿ ಅನುದಾನ ಇಲ್ಲ ಅಂದ್ರೆ ಸರಿಯಾಗಿ ಫಂಡ್ ಆಗ್ತಿಲ್ಲ ಅಂತ ಹೋಗಿ ಬಂದು ಇವ್ರು ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲ ಹೆಣ್ಮಕ್ಳಿಗೆ ಬಸ್ ಫ್ರೀ, ಗೃಹ ಜ್ಯೋತಿ ಫ್ರೀ, ಅದು ಫ್ರೀ ಇದು ಫ್ರೀ ಅನ್ಕೊಂಡು ಇರೋ ಬರೋ ದುಡ್ಡನ್ನೆಲ್ಲ ಅಲ್ಲಿಗೆ ಹಾಕಿದ್ದಾರೆ. ಬಸ್ಸಲ್ಲಿ ಈಗ ಪ್ರತಿನಿತ್ಯ ಜಸ್ಟ್ BMTC ತಗೊಳ್ಳೋಣ ನಾವು. ಬೆಂಗಳೂರಿನಲ್ಲಿ BMTCಲಿ ಓಡಾಡೋರು ಪ್ರತಿನಿತ್ಯ ಹತ್ತತ್ರ 8ರಿಂದ 8.5 ಲಕ್ಷ ಜನ, ನಾನು ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡಂಗೆ. ಅದ್ರಲ್ಲಿ ಅರ್ಧಕ್ಕರ್ಧ ಹೆಣ್ಮಕ್ಳೇ, ಅಷ್ಟು ಜನ ದುಡ್ಡೇ ಕಟ್ಟಲ್ವಲ್ಲ, ಫ್ರೀ ಆಧಾರ್ ಕಾರ್ಡ್ ತೋರಿಸ್ತಾರೆ, ಫ್ರೀಯಾಗಿ ಹೋಗ್ತಾರೆ. ಮತ್ತೆ ಎಲ್ಲಿಂದ ಬರುತ್ತೆ ಸಾರಿಗೆ ಇಲಾಖೆಗೆ ದುಡ್ಡು? ಒಂದು ಇವರೇ ಮಾಡ್ಕೊಂಡಿದ್ದು ತಪ್ಪು, ಅದೇ ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೀರೇಶ್ ದನಿ ನೀಡ್ತಾರೆ. Good morning Veeresh. ಕಾಂಗ್ರೆಸ್ನಲ್ಲಿ ಇದೀಗ ಒಂದು ಗಾದೆ ಮಾತಿದೆಯಲ್ಲ, ಮೂಗಿಗಿಂತ ಮೂಗುತಿನೇ ಭಾರ ಅಂತ. ಹಂಗೆ ಕೆಲವೊಬ್ರು ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಬೇಜಾರ, ಇನ್ನು ಕೆಲವರಿಗೆ ಸಚಿವ ಸ್ಥಾನ ಕೊಟ್ಟಿದ್ರು ನನ್ಗೆ ಅದು ಬೇಡ, ಇದ್ರಲ್ಲಿ ಹಣ ಇಲ್ಲ, ಇನ್ನೊಂದು ಕೊಡಿ ಅಂತ. ಹೆಂಗೆ ಹಿಂಗಾದ್ರೆ ಕತೆ? ಮತ್ತೆ ramalinga reddy ಅವ್ರದ್ದು ಏನಂತೆ ಸಮಸ್ಯೆ ಸಚಿವ ಸ್ಥಾನದಲ್ಲಿ? ಸಾರಿಗೆ ಇಲಾಖೆಯಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆಯಂತೆ ವೀರೇಶ್?
Very good morning Vidya. ಈಗಾಗ್ಲೇನೆ ಕಾಂಗ್ರೆಸ್ನಲ್ಲಿ ಒಂದ್ ಕಡೆ ಸಚಿವ ಸ್ಥಾನಕ್ಕೆ ಸಾಕಷ್ಟು ಶಾಸಕರು ಪೈಪೋಟಿಯನ್ನ ಮಾಡ್ತಾ ಇರುವಂತದ್ದು, ಇನ್ನೊಂದ್ ಕಡೆ ಈಗಾಗಲೇ ಇರ್ತಕ್ಕಂಥ ಸಚಿವರುಗಳು ಸಹ ಅವರಿಗೆ ಸಿಕ್ಕಿರುವಂತಹ ಖಾತೆಗಳ ವಿಚಾರದಲ್ಲಿ ಸಾಕಷ್ಟು ಅಸಮಾಧಾನ ಹೊಂದಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಹಿರಿಯ ಸಚಿವ ಆಗಿರತಕ್ಕಂಥ ramalinga reddy ಅವರು ಅವರಿಗೆ ವಹಿಸಿರ್ತಕ್ಕಂಥ ಸಾರಿಗೆ ಖಾತೆ ಏನಿದೆ, ಈ ಖಾತೆಯ ವಿಚಾರದಲ್ಲಿ ಅವರು ಸಾಕಷ್ಟು ಅಸಮಾಧಾನವನ್ನು ಹೊಂದಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನು ವಹಿಸಿಕೊಂಡಂತ ಬೆನ್ನಲ್ಲೇ ramalinga reddy ಅವರು ನನಗೆ ಬೆಂಗಳೂರು ಉಸ್ತುವಾರಿಯನ್ನ ಕೊಡಿ, ಖಾತೆ ಯಾವ್ದಾದ್ರು ಕೊಡಿ ಅಂತ ಕೇಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ DK Shivakumar ಅವರು ramalinga reddy ಅವರಿಗೆ ಬೆಂಗಳೂರು ಉಸ್ತುವಾರಿಯನ್ನ ಕೊಡೋದ್ರಲ್ಲಿ ಸಾಕಷ್ಟು ಹಿಂದೇಟನ್ನ ಹಾಕಿಸಿದ್ರು. ಹೀಗಾಗಿನೇ ramalinga reddy ಅವರು ಇದೀಗ ಸಾಕಷ್ಟು ಅಸಮಾಧಾನ ಹೊಂದಿರುವಂತದ್ದು. ವಿಶೇಷವಾಗಿ ಅವರಿಗೆ ಸಾರಿಗೆ ಇಲಾಖೆಯನ್ನು ಕೊಟ್ಟಿದೆ. ಸಾರಿಗೆ ಇಲಾಖೆಯಲ್ಲಿ ಶಕ್ತಿ ಯೋಜನೆಗೆ ಅತಿ ಹೆಚ್ಚು ಹಣ ಹೋಗ್ತಾ ಇರುವಂತದ್ದು ಮತ್ತು ಜೊತೆಗೆ 4 ನಿಗಮಗಳೇನಿವೆ ರಾಜ್ಯದಲ್ಲಿ, ಆ 4 ನಿಗಮಗಳು ಇದೀಗ 1352 ಕೋಟಿ ರೂಪಾಯಿ ನಷ್ಟದಲ್ಲಿರುವಂತದ್ದು. ಹೀಗಾಗಿ ಸಾರಿಗೆ ಇಲಾಖೆ ಸಂಪೂರ್ಣವಾಗಿ ನಷ್ಟದಲ್ಲಿದೆ ಮತ್ತು ಅವ್ರಿಗೆ ಇನ್ನೊಂದು ಖಾತೆಯನ್ನು ವಹಿಸಿರ್ತಕ್ಕಂಥ ಮುಜರಾಯಿ ಖಾತೆಗೆ ಯಾವುದೇ ರೀತಿಯಾಗಿ ಹೆಚ್ಚಿನ ಅನುದಾನ ಇಲ್ಲ. ಈ ನಿಟ್ಟಿನಲ್ಲೇ ನನಗೆ ಆ ಎರಡೂ ಖಾತೆಗಳು ಬೇಡ, ಕೊಡೋದಾದ್ರೆ ಬೇರೆ ಖಾತೆಗಳನ್ನ ಕೊಡಿ, ಇಲ್ಲದಿದ್ರೆ ನಾನು ಶಾಸಕನಾಗಿ ಮಾತ್ರ ಉಳಿತೀನಿ ಅನ್ನೋ ಒಂದು ಮಾತನ್ನ ಇದೀಗ ಸಿಎಂ ಸಿದ್ದರಾಮಯ್ಯನವರ ಮುಂದೆ ramalinga reddy ಅವರು ಬೇಸರವನ್ನ ವ್ಯಕ್ತಪಡಿಸಿಕೊಂಡಿರುವಂತದ್ದು. ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ. ಎಸ್, ಕಾಂಗ್ರೆಸ್ ಪಾಳ್ಯದಲ್ಲಿ ಬಿಜೆಪಿಲಿ ಒಂದು ರೀತಿಯ ಒದ್ದಾಟ ಆದರೆ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ಇನ್ನೊಂದು ರೀತಿಯ ಗುದ್ದಾಟ. ಮೊನ್ನೆ ನಾನು ಹೇಳ್ದವ್ರಿಗೆ ಅಧ್ಯಕ್ಷ ಸ್ಥಾನ ಕೊಡಲಿಲ್ಲ ಅಂದ್ಕೊಂಡು ಜಮೀರ ರಾಜೀನಾಮೆ ಕೊಡ್ತೀನಿ ಅಂತ, ಈಗ ನನ್ನೆಲ್ಲ ಇಲಾಖೆಯಲ್ಲಿ ಬರೀ ಹಣನೇ ಇಲ್ಲ, ಬರೀ ಸಾಲನೇ ತುಂಬಿಕೊಂಡಿದೆ, ನನಗೂ ಈ ಸ್ಥಾನ ಬೇಡ, ಬೇರೆದು ಕೊಡಿ, ಬೇರೆ ಸಚಿವ ಸ್ಥಾನ ಕೊಡಿ ಅಂದ್ಕೊಂಡು ramalinga reddy ಅವ್ರದ್ದು. ಸೊ ಇದಕ್ಕೆಲ್ಲ ಬೆದರಿಕೆ ಅಂದರೆ ಈ ಬೆದರಿಕೆಗಳಿಗೆ ಕಿವಿ ಕೊಡ್ತಾರಾ ಸಿದ್ದರಾಮಯ್ಯ? Will see.